ಮಾಂಡವ್ಯ ಇಂಟಿಗ್ರೇಟೆಡ್ ಪಿಯು ಕಾಲೇಜು, ನೆಹರು ನಗರ, ಮಂಡ್ಯರವರ ಸಹಯೋಗದೊಂದಿಗೆ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಕ್ರೀಡಾಕೂಟದಲ್ಲಿ ಆಯ್ಕೆಯಾಗಿದ್ದಾರೆ. ಬಾಸ್ಕೆಟ್ಬಾಲ್ ಎಂಟನೇ ತರಗತಿಯ ಚಿನ್ಮಯಗೌಡ ಎಲ್ ಮತ್ತು ಶ್ರೇಯಸ್ ಎಸ್, ಸ್ವಿಮ್ಮಿಂಗ್ನಲ್ಲಿ ಶಶಾಂಕ್ ಎಂಎಸ್ ಅವರು ಜಿಲ್ಲಾ ಮಟ್ಟ ಮತ್ತು ವಿಭಾಗ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಸ್ವಿಮ್ಮಿಂಗ್, ಬಾಲ್ ಬ್ಯಾಡ್ಮಿಂಟನ್ ಬಾಲಕಿಯರ ವಿಭಾಗ, ಬಾಲಕರ ವಿಭಾಗ, ಅಥ್ಲೆಟಿಕ್ಸ್, ಕವಾಲಿ, ಹಿಂದಿ ಭಾಷಣ, ಧಾರ್ಮಿಕ ಪಠಣ, ರಸಪ್ರಶ್ನೆ, ಆಂಗ್ಲ ಭಾಷಣ, ಕನ್ನಡ ಭಾಷಣ, ಗಜಲ್, ಇಂಗ್ಲಿಷ್ ಪ್ರಬಂಧಗಳಲ್ಲಿಯೂ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ.
ಕ್ರೀಡಾಕೂಟಗಳು ನಡೆದು, ಈ ಕ್ರೀಡಾಕೂಟದಲ್ಲಿ ನಮ್ಮ ಮಾಂಡವ್ಯ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜಿನ ಮಾಂಡವ್ಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮಕ್ಕಳು ಬಾಸ್ಕೆಟ್ಬಾಲ್ನಲ್ಲಿ ಚಿನ್ಮಯ್ ಗೌಡ ಎಲ್ ಮತ್ತು ಶ್ರೇಯಸ್ ಎಸ್, ಎಂಟನೇ ತರಗತಿ, ಇವರು ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಹಾಗೆಯೇ ಸ್ವಿಮ್ಮಿಂಗಲ್ಲಿ ಶಶಾಂಕ್ ಎಂ ಎಸ್ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಹಾಗೂ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಹಾಗೂ ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ಬಾಲಕಿಯರ ವಿಭಾಗದಲ್ಲಿ ಹೋಬಳಿ ಮತ್ತು ತಾಲೂಕಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದುರ್ಗಾ, ಹೇಮಲತಾ, ಉಮ್ಮೆ, ಐಮನ್, ಸಿಂಧು, ಸಿಂಚನ, ಹರ್ಷದ, ಕೀರ್ತನ, ರಕ್ಷಾ, ಪ್ರತೀಕ್ಷಾ, ಮಹಾಲಕ್ಷ್ಮಿ. ಹಾಗೂ ಬಾಲಕರ ಮಟ್ಟದಲ್ಲಿ ಕೂಡ ಇವರು ಪ್ರಥಮ ಸ್ಥಾನ ಗಳಿಸಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ಸಿದ್ಧಾರ್ಥ, ಅಯಾನ್, ಕುಶಾಲ್, ವಿಹಾನ್, ಯೂನಸ್, ತೇಜಸ್, ರೋಹಿತ್, ಅವೇಜ್, ಶ್ರೀಧರ್, ಮಹಾದೇವ್ ಪ್ರಸಾದ್, ರೋಹಿತ್ ಮತ್ತು ರವಿ. ಅಥ್ಲೆಟಿಕ್ಸ್ನಲ್ಲಿ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. ನಾನ್ನೂರು ಮೀಟರ್ ಪ್ರಥಮ ಬಹುಮಾನ ಕವನ್ ಮಲ್ಲಿಕಾರ್ಜುನ್, ಇನ್ನೂರು ಮೀಟರ್ ದ್ವಿತೀಯ ಬಹುಮಾನ ಚಿನ್ಮಯ್ ಗೌಡ. ಇವರೆಲ್ಲರಿಗೂ ಶುಭ ಕೋರುತ್ತಾ, ಅವರು ಜಿಲ್ಲಾ ಮಟ್ಟದಲ್ಲೂ ಆಯ್ಕೆಯಾಗಿ ರಾಜ್ಯ ಮಟ್ಟವನ್ನು ತಲುಪಲಿ.
ಪ್ರಸ್ತುತ ಸಾಲಿನ ಕ್ರೀಡಾಕೂಟ ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ಉತ್ತಮ ಸಾಧನೆ ನೀಡಿದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಅಧ್ಯಕ್ಷರಾದ ಪ್ರೊಫೆಸರ್ ಬಿ ಶಿವಲಿಂಗಯ್ಯ ಮತ್ತು ಕಾರ್ಯದರ್ಶಿಗಳಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮುಖ್ಯ ಶಿಕ್ಷಕರಾದ ಮಹದೇವಯ್ಯ, ಶೈಕ್ಷಣಿಕ ಪಾಲುದಾರರಾದ ಅವಿನಾಶ್ ಎಂ ಮಾರಗೌಡನಹಳ್ಳಿ, ಮೋಹನ್ ಎಂಪಿ, ರಾಘವೇಂದ್ರ ಡಿಎಸ್ ಮತ್ತು ಶಿಕ್ಷಕರಾದ ಸಿದ್ದರಾಜು, ಅಬ್ದುಲ್ ಮುನೀರ್, ಪ್ರೇಮ ಆಶಾ, ಸ್ಮಿತಾ ರಾಮಕೃಷ್ಣ, ರಂಜಿತಾ ಎಸಿ, ಹಂಸಿನಿ ಮತ್ತು ದೈಹಿಕ ಶಿಕ್ಷಕರಾದ ಗೌತಮ್ ಅಭಿನಂದಿಸಿದರು.